ವಂದನಾ ತನ್ನ ಕುಟುಂಬದ ಬಗ್ಗೆ ಬಹಳ ಮುತುವರ್ಜಿ ಹೊಂದಿದ್ಲು. ತನ್ನ ಕುಟುಂಬದ ಹೊರಗಿನವರಿಗೆ ಸಹಾಯ ಮಾಡೋದನ್ನು ಅವಳು ಬಯಸುತ್ತಿರಲಿಲ್ಲ. ಅವಳ ಸ್ವಾರ್ಥ ನಿಧಾನವಾಗಿ ಅವಳ ಬಾಳನ್ನೇ ದುರಂತದ ಅಂಚಿಗೆ ತಂದಿತ್ತು. ಆಗ ಪಡುವಣ ದಿಕ್ಕು ಅದಾಗಲೇ ಕಿತ್ತಳೆಯ ಬಣ್ಣ ತಾಳತೊಡಗಿತು. ಭಾಸ್ಕರ್ ಬಾನಿನಲ್ಲಿ ಮುಳುಗಲಾಗುತ್ತಿದ್ದ. ಪಕ್ಷಿಗಳೆಲ್ಲ ತಾವು ಸಂಪಾದಿಸಿದ ಆಹಾರವನ್ನು ತಮ್ಮ ಮರಿಗಳಿಗೆ ಕೊಡಬೇಕೆಂಬ ತವಕದಿಂದ ತಮ್ಮ ಗೂಡುಗಳನ್ನು ಸೇರಿಕೊಳ್ಳಲು ಹೋಗತೊಡಗಿದವು. ಇಡೀ ದಿನ ದಿನಕರನ ಪ್ರಭಾವದಿಂದ ಕಾದು ಬೆಂಡಾಗಿದ್ದ ಪವನ ಶೀತಲ ವಾಯುವನ್ನು ಬೀಸಲಾರಂಭಿಸಿದ್ದ. ವಾತಾವರಣ ಬಹಳ ಆಹ್ಲಾದಕರವಾಗಿತ್ತು. ಅಲ್ಲೊಂದು ಪಾರ್ಕ್, ಹಚ್ಚ ಹಸಿರಿನ ಹುಲ್ಗಾವಲು, ಪುಷ್ಪಭರಿತ ಮರಗಳಿಂದ ತುಂಬಿತ್ತು ಅದು. ಬಹಳಷ್ಟು ಜನ ಅಲ್ಲಿಯೇ ಹಾಸಿದ್ದ ಕಲ್ಲು ಬೆಂಚುಗಳ ಮೇಲೆ ಕುಳಿತಿದ್ದರು. ಕೆಲವರು ತಮ್ಮ ಮಕ್ಕಳನ್ನು ಪಾರ್ಕಿಗೆ ಕರೆತಂದು ಅವುಗಳು ಆಟವಾಡುತ್ತಿದ್ದರೆ ತಾವು ಹರಟೆ ಹೊಡೆಯುತ್ತಾ ಕುಳಿತಿದ್ರು. ಬಹಳಷ್ಟು ಜನ ಮಧುಮೇಹಿಗಳು ವಾಕಿಂಗ್ ಮಾಡ್ತಿದ್ರು. ಹೆಚ್ಚು ಜನರಿಲ್ಲದ ಪಾರ್ಕಿನ ಒಂದು ಮೂಲೆಯಲ್ಲಿ ಕುಳಿತು ಕ್ಷಣ ಕ್ಷಣಕ್ಕೂ ಅಸಹನೆಯಿಂದ ವಾಚ್ ನೋಡಿಕೊಳ್ಳತೊಡಗಿದಳು ವಂದನ. ಛೇ, 6 ಗಂಟೆಗೆ ಸರಿಯಾಗಿ ಬರ್ತೇನೆಂದು ಹೇಳಿದ ರಘು 6:30 ಆದರೂ ಇನ್ನೂ ಪತ್ತೆ ಇಲ್ಲ. ಇಲ್ಲಿ ಕುಳಿತು ಕಾಯುವ ಒಂದೊಂದು ಕ್ಷಣವೂ ಒಂದೊಂದು ಯುಗವಾಗಿದೆ. ಆ ಕಾಯುವ ಕೆಲಸ ಮಾತ್ರ ನಮ್ಮ ಶತ್ರುಗಳಿಗೂ ಬೇಡ. ಎಲ್ಲರೂ ನನ್ನತ್ತ ವಿಚಿತ್ರವಾಗಿ ನೋಡ್ತಿದ್ದಾರೆ. ಅವರ ನೋಟಕ್ಕೆ ಮೈ ಪರ್ಚಿಕೊಳ್ಳುವಂತಾಗ್ತಿದೆ. ಈ ರಘುಗೇನಾಯ್ತೋ, ಬರ್ತಾನೋ ಇಲ್ವೋ ಎಂದು ಒಳಗೊಳಗೆ ಬೈದ್ಕೊಂಡ್ಳು. ಅವಳು ಒಬ್ಬಳೇ ಕುಳಿತಿರುವುದನ್ನು ಕಂಡು ಒಂದಿಬ್ಬರು ಅವಳನ್ನೇ ವಿಚಿತ್ರವಾಗಿ ನೋಡಿ ಹಲ್ಬಿಡ್ತಾ ಸುತ್ತಮುತ್ತಲೇ ಇದ್ರು. ಛೇ, ಈ ದರಿದ್ರ ಬೀದಿ ಕಾಮಣ್ಣನದೊಂದು ಕಾಟ. ಯಾರಾದರೂ ಒಬ್ಬ ಹುಡುಗಿ ಒಂಟಿಯಾಗಿ ಕುಳಿತಿದ್ರೆ ಸಾಕು, ಅದೇಕೋ ಹೀಗೆ ತಿನ್ನುವ ಹಾಗೆ ನೋಡ್ತಾ ಇರ್ತಾರೆ. ಚೀಚಿ, ಇದೆಲ್ಲ ರಘುವಿನಿಂದ. ಬಂದ ತಕ್ಷಣ ತರಾಟೆಗೆ ತೆಗೆದುಕೊಳ್ಬೇಕು ಎಂದ್ಕೊಂಡ್ಳು. ಹ್ಞೂ, ತರಾಟೆಗೆ ತೆಗೆದುಕೊಳ್ತೀಯ. ರಘು ಏನು ಸಾಮಾನ್ಯ ಹುಡುಗನೇ? ಅಥವಾ ನಿನ್ನ ಹಾಗೆ ಕೆಲಸ ಕಾರ್ಯವಿಲ್ಲದೆ ಮನೆಯಲ್ಲಿ ಉಂಡು ತಿಂದು ಕುಳಿತಿರುವಂತಹವನೇ? ಅವನು ಆಫೀಸರ್. ಆಫೀಸ್ನಲ್ಲಿ ಅವನಿಗೆ ಎಷ್ಟು ಕೆಲಸಗಳಿರುತ್ತವೋ. ಅದು ಅಲ್ಲದೆ ಯಾವುದಾದ್ರೂ ಕೆಲಸಕ್ಕೆಂದು ಅವನನ್ನು ಭೇಟಿಯಾಗಲು ಬರುವವರು ಅದೆಷ್ಟು ಮಂದಿ. ಪಾಪ, ಏನು ಕೆಲಸ ಇದೆಯೋ ಏನೋ, ಮನಸ್ಸು ಸಮಾಧಾನ ಹೇಳಿತು. ಛೀ, ನೀನು ಸುಮ್ಮನಿರು, ಪ್ರತಿಯೊಂದಕ್ಕೂ ತಲೆ ಹಾಕೊಂಡು ಬರಬೇಡ. ಎಷ್ಟು ಕೆಲಸ ಇರೋನು ನನ್ನನ್ನು ಭೇಟಿ ಮಾಡೋದು ಬೇಡವಾಗಿತ್ತು, ಮನಸ್ಸನ್ನು ಗದರಿದ್ಲು ವಂದನ.
ಅವನನ್ನು ಭೇಟಿ ಮಾಡದೆ ನೀನು ಮಾತ್ರ ಇರಬಲ್ಲೆಯೇ? ಮನಸ್ಸು ನಕ್ಕು ಪ್ರಶ್ನಿಸಿತು. ವಂದನಾಳ ಮುಖದಲ್ಲಿ ನಗು ಸುಳಿದು ಹೋಯಿತು. ಏನಮ್ಮೋರು ಒಬ್ಬರೇ ಕೂತು ನಗ್ತಾ ಇದ್ದೀರಲ್ಲ? ಮುಗುಳ್ ನಗುತ್ತಾ ಕೇಳಿದ ರಘು. ವಂದನಾ ಅವನ ಮಾತಿಗೆ ಏನು ಹೇಳದೆ ಮೂತಿ ತಿರುವಿದ್ಲು. ಜೇಬಿನಿಂದ ಕರ್ಚೀಫ್ ತೆಗೆದು ಹುಲ್ಲಿನ ಮೇಲೆ ಹಾಸಿ ಕುಳಿತುಕೊಳ್ಳುತ್ತಾ ಹೇಳಿದ ರಘು. ನನಗೆ ಗೊತ್ತು ನಿನಗೆ ತುಂಬ ಕೋಪ ಬಂದಿದೆ ಅಂತ. ಬರಬೇಕಾಗಿದ್ದು ಸಹಜವೇ ಅಂತಿಟ್ಕೋ. ಯಾಕಂದರೆ ನಾನು ಬಂದಿರೋದು ಅರ್ಧ ಗಂಟೆ ಲೇಟು. ಅರ್ಧ ಗಂಟೆ ಲೇಟಲ್ಲ, 40 ನಿಮಿಷ, ಮುಖ ಸೊಟ್ಟ ಮಾಡುತ್ತಾ ತಿದ್ದಿದ್ಲು ವಂದನ. ಆಲ್ ರೈಟ್ ಮೇಡಮ್, 40 ನಿಮಿಷ. 40 ನಿಮಿಷ ಅಂತ ಎಷ್ಟು ಸುಲಭವಾಗಿ ಹೇಳ್ತಿದ್ದೀರಿ. ನಿಮಗೆ 40 ನಿಮಿಷ, ಆದರೆ ನಿನಗೆ 2400 ಸೆಕೆಂಡ್ ಅಲ್ವಾ? ನಗುತ್ತಾ ಹೇಳಿದ ರಾಘು. ಅಲ್ಲ, 2400 ಯುಗಗಳು. ಏನು ಮಾಡಲಿ ಮೇಡಮ್, 2400 ಯುಗಗಳನ್ನು ಕಾಯಿಸಬೇಕು ಅಂತ ನನಗೂ ಇಷ್ಟವಿರಲಿಲ್ಲ. ಆದರೆ ಈ ವಿಸಿಟರ್ಸ್ ಬಂದರೆ ಬಡಪೆಟ್ಟಿಗೆ ಬಿಡೋಲ್ಲ. ಅದರಲ್ಲೂ ನನ್ನ ವಿಭಾಗ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್. ಪಾಪ ಬಿಸ್ನೆಸ್ ವ್ಯವಹಾರಕ್ಕೆ ಅಂತ ಬರ್ತಾರೆ, ಅವರನ್ನು ಕಾಯಿಸಿದ್ರೆ ಹೇಗಲ್ವಾ? ರೇಗಿ ಹೇಳಿದ್ಲು Vandana. Yes, you are correct. ಪಾಪ ನನ್ನ ಮೇಲೆ ಅಷ್ಟೊಂದು ಭರವಸೆ ಇಟ್ಟು ಬಂದಿರುವಾಗ ನಾನು ಮಧ್ಯದಲ್ಲಿ ಎದ್ದು ಬಂದುಬಿಟ್ರೆ ಏನು ಚೆನ್ನಾಗಿರುತ್ತಲ್ವ? ಹೌದೌದು, ಅವರನ್ನು ಬಿಟ್ಟು ಬಂದುಬಿಟ್ರೆ ಏನು ಚೆನ್ನಾಗಿರೋಲ್ಲ. ಒಂದು ಹೆಣ್ಣನ್ನು ಕಾಯಿಸೋದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಒಬ್ಬಳೇ ಕೂತಿದ್ದೀನಿ ಅಂತ ಕೆಲವರು ಕಾಮಣ್ಣಗಳು ಸಿಳ್ಳೆ ಹಾಕ್ಕೊಂಡು ಈ ಕಡೆನೇ ಓಡಾಡ್ತಾ ಇದ್ರು. ಇನ್ನು ಕೆಲವರು, ಏನಮ್ಮ ಗುರು ಒಬ್ಬನೇ, ಜೊತೆಗೆ ನಾನು ಬರಲಾ ಅಂತ ಯಾರ ಜೊತೆಗೋ ಮಾತನಾಡಿದ ಹಾಗೆ ಮಾತನಾಡಿದ್ರು. ತುಂಬ ಜನ ನನ್ನ ಕಡೆ ವಿಚಿತ್ರವಾಗಿ ನೋಡಿದ್ರು. ಅವರು ಎಕ್ಸ್ರೇ ನೋಟಗಳನ್ನು ನೋಡುತ್ತಾ ಇದ್ದರೆ ನನ್ನ ಮೈ ಪರ್ಚ್ಕೊಳ್ಳೋ ಹಾಗಾಗ್ತಿತ್ತು. ಇಲ್ಲಿಂದ ಎದ್ದು ಓಡ್ಬಿಡ್ಲೆ ಅಂತ ಅನ್ನಿಸ್ಬಿಡ್ತಿತ್ತು. ನನ್ನ ವ್ಯವಸ್ಥೆ ನಿಮಗೆ ಹೇಗೆ ಗೊತ್ತಾಗಬೇಕು? ಸರಿ ವಂದನ, ಇದೇ ಕೊನೆ, ಇನ್ನು ಯಾವತ್ತೂ ಹೀಗೆ ಮಾಡೋಲ್ಲ, ಕೆನ್ನೆಗೆ ಬಡಿದುಕೊಳ್ಳುತ್ತಾ ಹೇಳಿದ ರಘು. ಈ ಡೈಲಾಗ್ ಕೇಳ್ತಾ ಇರೋದು ಇದು 100ನೇ ಸಾರಿನೋ 200ನೇ ಸಾರಿನೋ, ಆದರೆ ಇದು ಕಡೆಯದು ಮೇಡಮ್. ಹ್ಞೂ, ನೋಡ್ದೆ ಹೋಗ್ತೀನಾ? ಮೂತಿ ತಿರುವಿದ್ಲು ವಂದನ. ಸರಿ ಅಮ್ಮವ್ರೆ, ಇಲ್ಲೇ ಕೂತು ಹೀಗೆ ಜಗಳ ಆಡ್ತಾ ಇರೋರೋ ಇಲ್ಲ ಯಾವುದಾದ್ರೂ ಹೋಟೆಲ್ಗೆ ಹೋಗಿ ಒಂದು ಲೋಟ ಕಾಫಿ ಆದರೂ ಕುಡಿಯೋಣವೋ? ಕಾಫಿ ಕುಡಿಯದೆ ತಲೆ ಸಿಡಿದು ಹೋಗ್ತಾ ಇದೆ, ಹಣೆ ಉಜ್ಕೊಳ್ಳುತ್ತಾ ಹೇಳಿದ ರಘು. ಸರಿ ನಡೀರಿ ಹೋಗೋಣ ಎಂದು ಎದ್ದಳು ವಂದನ. ರಘು ಕೂಡ ಎದ್ದು ನಿಂತ. ಇಬ್ಬರು ನಡೆಯಲಾರಂಭಿಸಿದ್ರು. ಪೂರ್ತಿ ಕತ್ತಲಾಗಿ ಬೀದಿಯ ಅಂಗಡಿಯ ದೀಪಗಳೆಲ್ಲವೂ ಹತ್ತಿಕೊಂಡಿದ್ದವು. ಹತ್ತಿರದಲ್ಲೇ ಸಿಕ್ಕ ಒಂದು ಹೋಟೆಲ್ಗೆ ಹೋಗಿ ತಿಂಡಿ ಕಾಫಿ ಮುಗಿಸಿದ್ರು ಇಬ್ಬರು. ಹೋಟೆಲ್ನಲ್ಲೇ ಕುಳಿತಷ್ಟು ಹೊತ್ತು ಇಬ್ಬರು ಹೆಚ್ಚು ಮಾತನಾಡಲಿಲ್ಲ. ಹೋಟೆಲ್ನಿಂದ ಹೊರಬಂದು ರಸ್ತೆಯಲ್ಲಿ ನಡೆಯತೊಡಗಿದ ಮೇಲೆ ಕೇಳಿದಳು ವಂದನ, ನಾವಿಬ್ಬರು ಇನ್ನು ಹೀಗೆ ಎಷ್ಟು ದಿನ ಕದ್ದು ಮುಚ್ಚಿ ಭೇಟಿಯಾಗೋದು ಎಂದು. ಯಾಕೆ, ಮನೆಯಲ್ಲೇನಾದರೂ ಸುಳ್ಳು ಹೇಳಿ ಬಂದಿದ್ದೀಯೇನು? ಛೇ, ನಾನು ಯಾಕೆ ಸುಳ್ಳು ಹೇಳಿ ಬರಲಿ, ನಿಜಾನೇ ಹೇಳಿ ಬಂದಿದ್ದೀನಿ. ಹೀಗೆ ಬರೀ ಭೇಟಿ ಆಗ್ತಾ ಇರೋದು ಎಷ್ಟು ದಿನ ಅಂತ? ಮದುವೆ ಮಾಡಿಕೊಳ್ಳೋ ಉದ್ದೇಶ ಇಲ್ವೇನು? ಈ ಸಾರಿ ಊರಿಗೆ ಹೋದಾಗ ಅಣ್ಣನಿಗೆ ಹೇಳಿ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿಯೇ ಬಿಡ್ತೀನಿ. ಅದ್ಯಾಕೆ ನೀವು ಮದುವೆ ಮಾಡ್ಕೊಳ್ಳೋಕೆ ನಿಮ್ಮ ಅಣ್ಣನ ಪರ್ಮಿಷನ್ ಬೇಕೇನು? ಹಾಗಲ್ಲ, ಅಣ್ಣನಿಗೆ ಒಂದು ಮಾತು ಹೇಳಬೇಕು ಅಂತ ಅಷ್ಟೆ. ಯಾಕಂದರೆ ಮನೆಗೆ ಹಿರಿಯವನು. ಒಂದು ವೇಳೆ ಈ ಮದುವೆ ಬೇಡ ಅಂತ ನಿಮ್ಮಣ್ಣ ಅಂದ್ಬಿಟ್ರೆ? ಅಣ್ಣ ಹಾಗೆಂದಿಗೂ ಅನ್ನೋಲ್ಲ. ಒಂದು ವೇಳೆ ಅಂದರೆ ಏನು ಮಾಡ್ತೀರಾ? ನಿನ್ನನ್ನು ಬಿಟ್ಟರೆ ಇನ್ಯಾರನ್ನು ಮದುವೆ ಆಗೋಲ್ಲ ಅಂತೀನಿ. ಅಣ್ಣ ಕೋಪಿಸ್ಕೊಂಡ್ರೂ ಆಮೇಲೆ ಒಪ್ಕೊತಾರೆ. ಅಣ್ಣನ ಮನಸ್ಸು ಹೃದಯ ಎಂತಹದು ಅಂತ ನನಗೆ ಚೆನ್ನಾಗಿ ಗೊತ್ತು. ನನಗೆ ತೊಂದರೆಯಾದರೆ ಬೇರೆಯವರಿಗೆ ಒಳ್ಳೆಯದನ್ನೇ ಬಯಸ್ತಾನೆ ನನ್ನಣ್ಣ. ಅತ್ತಿಗೆ ನನ್ನ ಪಾಲಿಗಂತೂ ಅವರೇ ದೇವರು. ಸರಿ ಬಿಡಿ, ನಿಮ್ಮಣ್ಣನ್ನ ವಿಷಯ ಮಾತಾಡೋಕೆ ಬಿಟ್ಟರೆ ಇಂದ್ರ ಚಂದ್ರ ದೇವೇಂದ್ರ ಅಂತ ಹೊಗಳ್ತಾನೆ ಇರ್ತೀರ. ಈ ಸಾರಿ ಊರಿಗೆ ಹೋದರೆ ಮದುವೆ ಬಗ್ಗೆ ಏನಾದರೂ ಒಂದು ನಿಶ್ಚಯ ಮಾಡಿಕೊಂಡು ಬರಬೇಕು. ಅಂದಹಾಗೆ ಯಾವಾಗ ಊರಿಗೆ ಹೋಗ್ತೀರಾ? ಯುಗಾದಿ ಹಬ್ಬಕ್ಕೆ ಹೇಗೂ ಹೋಗಲೇಬೇಕು, ಆಗಲೇ ಈ ವಿಷಯ ಹೇಳ್ತೀನಿ. ಅದಕ್ಕೂ ಮುಂಚೆ ಹೋಗೋಕೆ ನನಗೆ ಸಾಧ್ಯವಾಗೋಲ್ಲ ಅಂತ ಅನಿಸುತ್ತೆ. ಹಾಗಾದರೆ ಇನ್ನೂ 3 ತಿಂಗಳು ಕಾಯಬೇಕು. ಹ್ಞೂ, ನಾನು ಬೇಕು ಅಂದರೆ ಕಾಯಬೇಕಪ್ಪ, ಇಲ್ಲಾಂದರೆ. ಸರಿ ಸರಿ ಬಿಡಿ, ಮುಂದೆ ನೀವೇನು ಹೇಳ್ತೀರಾ ಅಂತ ನನಗೆ ಗೊತ್ತಿದೆ. ಪ್ರೀತಿಸಿದ ತಪ್ಪಿಗೆ ಕಾಯಲೇಬೇಕಲ್ಲ. ರಘು ಏನೂ ಮಾತನಾಡಲಿಲ್ಲ. ಇಬ್ಬರು ಕೊಂಚ ದೂರ ಬಂದರು. ಹೆಚ್ಚು ಜನ ಸಂಚಾರವಿಲ್ಲದ ಪ್ರದೇಶಕ್ಕೆ ಬಂದಾಗ ರಘು ವಂದನಾಳ ಕೈ ಹಿಡಿದು ಮೃದುವಾಗಿ ಅಮುಕುತ್ತಾ ಕೇಳಿದ, ನನ್ನನ್ನು ಪ್ರೀತಿಸಿದ್ದು ತಪ್ಪಾಯಿತು ಅಂತ ನಿನಗೆ ಅನ್ನಿಸ್ತಾ ಇದೆಯಾ ಎಂದು. ವಂದನ ಅವನತ್ತ ನೋಡಿ ಮೃದುವಾಗಿ ನಗುತ್ತಾ, ತಮಾಷೆಗೆ ಅಂದೆ ಅಷ್ಟೇ ಎಂದಳು ಕೈ ಬಿಡಿಸಿಕೊಳ್ಳುತ್ತಲೇ. ರಘು ಅವಳ ಕೈ ಮತ್ತಷ್ಟು ಬಿಗಿಯಾಗಿ ಹಿಡಿದು, ಪ್ಲೀಸ್ ಕೈ ಬಿಡಬೇಡ, ದಾರಿಯಲ್ಲಿ ಹೋಗೋರು ಬರೋರು ನೋಡ್ತಾರೆ ಎಂದಳು ಸಂಕೋಚದಿಂದ. ರಸ್ತೆಯಲ್ಲಿ ಅಷ್ಟೊಂದು ಜನರೇನೂ ಇಲ್ಲ. ಇಷ್ಟಕ್ಕೂ ನನಗೆ ಬೇಕಾದದ್ದು ಕೊಟ್ಟರೆ ಈಗಲೇ ಕೈ ಬಿಡ್ತೀನಿ ಎಂದ. ವಂದನಾಳ ಮುಖಕ್ಕೆ ರಕ್ತ ನುಗ್ಗಿ ಬಂತು. ಮೈ ಬಿಸಿಯಾಯಿತು. ಅವಳು ಒಂದು ಕ್ಷಣ ಸವರಿಸಿಕೊಂಡು, ಇದೆಲ್ಲ ಮದುವೆ ಆದಮೇಲೆ, ಅದಕ್ಕೂ ಮುಂಚೆ ನನ್ನಿಂದ ನೀವು ಏನನ್ನು ನಿರೀಕ್ಷಿಸೋ ಹಾಗಿಲ್ಲ ಎಂದಳು. ಅಷ್ಟೇನಾ ಎಂದು ರಘು ನಿರಾಸೆಯಿಂದ.
ಹ್ಞೂ, ಅಷ್ಟೆ. ರಘು ಅವಳ ಕೈಯನ್ನು ಮೃದುವಾಗಿ ಹಿಡಿದು, ಸರಿ, ನಿನ್ನ ಸ್ಟೇಟ್ಮೆಂಟ್ಗೆ ನಾನ್ಯಾಕೆ ಅಡ್ಡಿ ಬರಲಿ ಎಂದ. ವಂದನ ಮೃದುವಾಗಿ ನಕ್ಕಳು. ಇಬ್ಬರು ಹತ್ತಿರದಲ್ಲೇ ಇದ್ದ ಬಸ್ ಸ್ಟಾಪ್ನಲ್ಲಿ ಬಂದು ನಿಂತರು. ಕತ್ತಲೆಯಾದ ಮೇಲೆ ಆಟೋದಲ್ಲಿ ಹೋಗಲು ವಂದನ ಒಪ್ಪಿಕೊಳ್ತಿರಲಿಲ್ಲ. ವಂದನಾಳ ಬಸ್ ಮೊದಲೇ ಬಂದಿತ್ತು. ವಂದನಾಳನ್ನು ಮನೆಯವರೆಗೂ ಬಿಟ್ಟು ತಾನು ಮನೆಗೆ ಹೋಗಬೇಕಾಗಿತ್ತು ರಘು. ಅವಳ ಮನೆಯ ತಿರುವಿನವರೆಗೂ ವಂದನಾಳನ್ನು ಬಿಟ್ಟು ತಾನು ಆಟೋ ಹಿಡಿದು ರೂಮ್ಗೆ ಬಂದ ರಘು. ಧೂಳೆಬ್ಬಿಸುತ್ತಾ ನಿಂತಿತ್ತು ಬಸ್. ಮುಖ ಕಣ್ಣುಗಳಿಗೆ ಕವಿಯುತ್ತಿದ್ದ ಧೂಳನ್ನು ಕರ್ಚೀಫ್ನಿಂದ ಒರೆಸಿಕೊಳ್ಳುತ್ತಾ, ಥೂ ದರಿದ್ರದ ಧೂಳು, ಬಸ್ಸಲ್ಲಿ ಬರೋ ಹೊತ್ತಿಗೆ ಮೈಕೈ ಬಟ್ಟೆಯೆಲ್ಲ ಗಲೀಜಾಗಿ ಹೋಯಿತು. ವರ್ಷಗಳು ಕಳೆದು ಹೋದರೂ ಇವು ಮಾತ್ರ ಬದಲಾಯಿಸೋದೇ ಇಲ್ಲ ಎಂದು ಬೈದುಕೊಂಡೇ ಸೂಟ್ಕೇಸ್ ತೆಗೆದುಕೊಂಡು ಇಳಿದ್ಲು. ಬಸ್ನಿಂದ ಇಳಿದು ಸುತ್ತಮುತ್ತಲು ಕಣ್ಣು ಹಾಯಿಸಿದಾಗ ಚಂದಾಗಿರುವ ಬುದ್ಧಿ ಎನ್ನುತ್ತಾ ಓಡಿ ಬಂದ ಚೆನ್ನ. ಇದೇನು ಚೆನ್ನ, ನೀನಿಲ್ಲಿ? ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ ತಾನೇ? ಎಲ್ಲರೂ ಚೆನ್ನಾಗಿವ್ರಿ ಬುದ್ಧಿ. ನೀವು ಈ ಬಸ್ಗೆ ಬರ್ತೀರಾ ಅಂತ ಗಾಡಿ ಕಟ್ಕೊಂಡು ಬಂದಿದ್ದೀನಿ. ನಾನು ಈ ಬಸ್ಸಿಗೆ ಬರ್ತೀನಿ ಅಂತ ಅದು ಹೇಗೆ ಗೊತ್ತಾಯಿತು? ಅಣ್ಣವ್ರು ಹೇಳಿದ್ರು ಬುದ್ಧಿ, ಯಾವ ಊರ್ನಾಗಿದ್ದರೂ ಉಗಾದಿ ಹಬ್ಬಕ್ಕೆ ನೀವು ಬಂದೇ ಬರ್ತೀರಾ ಅಂತ. ಊರಿನಿಂದ ಬರೋ ಬಸ್ ಇದೊಂದೇ ಅಲ್ವರ ಈ ಊರಿಗೆ, ಅದಕ್ಕೆ ಗಾಡಿ ಕಟ್ಕೊಂಡು ಬಂದೆ. ಒಸಿ ತಡೀರಿ, ಎತ್ತುಗಳನ್ನು ಕೆಳಗೆ ಕಟ್ಟಿ ಹಾಕಿದ್ದೀನಿ, ಗಾಡಿಗೆ ಕಟ್ಕೊಂಡು ಬರ್ತೀನಿ ಎಂದು ಹೋದ ಚೆನ್ನ. ಅಣ್ಣನಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ. ನಾನು ಈ ದಿನ ಊರಿಗೆ ಬಂದೇ ಬರ್ತೇನೆಂದು ಗಾಡಿ ಕಟ್ಟಿಸಿ ಕಳಿಸಿದ್ದಾನೆ. ನನ್ನ ಪಾಲಿಗೆ ಅಣ್ಣ ಅತ್ತಿಗೆಯೇ ದೇವರು. ನನ್ನನ್ನು ಇಲ್ಲಿಯವರೆಗೂ ತರಲು ಎಷ್ಟು ಬೆವರು ಬಸಿದಿದ್ದಾರೋ, ಎಷ್ಟು ಕಷ್ಟಪಟ್ಟಿದ್ದಾರೋ. ಇರುವುದು ಪಿತ್ರಾರ್ಜಿತವಾದ 3 ಎಕರೆ ಜಮೀನು. ಅದರ ಉತ್ಪನ್ನದಲ್ಲಿ ಸಂಸಾರ ನಡೆಸೋದು ಕಷ್ಟವೆಂದ ಅಣ್ಣ ಅಂಗಡಿಯೊಂದನ್ನು ಇಟ್ಕೊಂಡಿದ್ದಾನೆ. ಅತ್ತಿಗೆ ಸಹ ಮೈ ಮುರಿದು ದುಡಿಯುತ್ತಾರೆ. ಅವರಿಗೂ 4 ಮಕ್ಕಳು. ಮೊದಲು 3 ಹೆಣ್ಣು ಮಕ್ಕಳು ಸರಿಸಮವಾಗಿ ಬೆಳೆದು ನಿಂತಿದ್ದಾರೆ. ಅವರು ಮದುವೆ ಆಗಬೇಕು, ಮಗನನ್ನು ಓದಿಸ್ಬೇಕು. ಇದನ್ನೆಲ್ಲ ಅಣ್ಣ ಹೇಗೆ ಮಾಡ್ತಾನೋ. ಅಷ್ಟರಲ್ಲಿ ಚೆನ್ನ ಗಾಡಿ ತಂದು ಮುಂದೆ ನಿಲ್ಲಿಸಿ, ಬನ್ನಿ ಬುದ್ಧಿ ಎಂದ. ರಘು ಹತ್ತಿ ಕುಳಿತ. ಹಿಂದ್ಗಡೆ ಮೆತ್ತನೆಯ ಹುಲ್ಲು ಹಾಸಿ ಅದರ ಮೇಲೆ ಜಮಖಾನ ಹಾಕಿ ಅದರ ಮೇಲೊಂದು ಬೆಡ್ಶೀಟ್ ಹಾಸಿದ್ದ. ಚೆನ್ನ ವೇಗವಾಗಿ ಗಾಡಿ ಓಡಿಸ್ದ. ಗಾಡಿ ಓಡುತ್ತಿದ್ದಂತೆ ತನ್ನ ಹಿಂದಿನ ನೆನಪುಗಳಿಗೆ ಜಾರಿದ. ಚಿಕ್ಕಂದಿನಿಂದಲೂ ಅಣ್ಣ ತನ್ನನ್ನು ಹಳ್ಳಿಯ ಶಾಲೆಗೆ ಕರೆದುಕೊಂಡು ಹೋಗುತ್ತಿದ್ದುದು, ಅಣ್ಣ ತನಗೆ ಊಟ ಮಾಡಿಸುತ್ತಿದ್ದುದು, ತನಗೆಷ್ಟು ಕಷ್ಟವಾದರೂ ತಾನು ಮುಂದೆ ಬರಬೇಕೆಂದು ಕಾಲೇಜಿಗೆ ಕಳುಹಿಸಿ ತನ್ನನ್ನು ಓದಿಸಿದ್ದ, ನಂತರ ಕೆಲಸ ಸಿಕ್ಕಿದ್ದು ಎಲ್ಲವನ್ನೂ ನೆನೆಸ್ಕೊಂಡ.
ತಂದೆ ತಾಯಿಯ ಮುಖ ನೋಡಿದ ನೆನಪೇ ತನಗೆ ಇಲ್ಲ. ತನಗೆ ಬುದ್ಧಿ ಬಂದಾಗಿನಿಂದ ಅಣ್ಣನೇ ತಂದೆಯಂತೆ ಕಾಪಾಡ್ತಿದ್ದಾನೆ. ಅತ್ತಿಗೆ ಕೂಡ ತನಗೆ ತಾಯಿಯ ಪ್ರೀತಿಯನ್ನೇ ತೋರಿಸಿ ಬೆಳೆಸಿದ್ದು. ಇವರಿಬ್ಬರ ಸಹಾಯವನ್ನು ತನ್ನೆಂದಿಗೂ ಮರೆಯಲ್ಲ. ಅಣ್ಣನಿಗೂ ಅವನ ಮಕ್ಕಳಿಗೂ ಕೈಲಾದ ಸಹಾಯ ಮಾಡಬೇಕು ಎಂದ್ಕೊಂಡ. ಏನು ಬುದ್ಧಿ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಗಾಡಿ ಓಡಿಸ್ತಲೇ ಕೇಳಿದ ಚೆನ್ನ. ಹೀಗೆ ಚಿಕ್ಕ ವಯಸ್ಸಿನ ವಿಷಯಗಳು ಯೋಚಿಸ್ತಾ ಇದ್ದೆ. ಅಣ್ಣ ನನ್ನನ್ನು ಸಾಕಿ ಸಲಹಿದ್ದು, ಓದಿಸಿದ್ದು ಎಲ್ಲ. ಹೌದು ಬುದ್ಧಿ, ನಿಮ್ಮಣ್ಣ ತುಂಬ ಒಳ್ಳೆಯವರು. ತಂದೆ ತಾಯಿ ಸತ್ತ ಮ್ಯಾಗೆ ನಿಮ್ಮನ್ನು ಮಗ ಅಂತಲೇ ನೋಡಿಕೊಂಡ್ರು. ನಿಮ್ಮ ಅತ್ತಿಗೆ ಅಮ್ಮನೂ ಸಾಕ್ಷಾತ್ ಅನ್ನಪೂರ್ಣೇನೆ ಕಣ್ಬುದ್ಧಿ. ಜೀವನ ಪೂರ್ತಿ ನೀವು ಅವರನ್ನು ನೆನೆಸ್ಕೊಬೇಕು ಬುದ್ಧಿ. ಹೌದು ಕಣೋ, ಅಣ್ಣ ಅತ್ತಿಗೆ ಮಕ್ಕಳು ಎಲ್ಲ ಹೇಗಿದ್ದಾರೋ? ಚಂದಾಗವರೇ ಬುದ್ಧಿ. ಅಂಗಡಿ ವ್ಯಾಪಾರ ಎಲ್ಲ ಹೇಗಿದೆ? ಏನೋ ಪರವಾಗಿಲ್ಲ ಬುದ್ಧಿ. ಅಂದಾಗೆ ನಿನ್ನ ಮಗಳಿಗೆ ಮದುವೆ ಆಯ್ತೇನೋ? ಮದುವೆ ಏನೋ ಆಯಿತು, ಆ ಪಾಪಿ ಅವಳನ್ನು ಬಿಟ್ಟು ಹೋದದ್ದು ಆಯಿತು ಬುದ್ಧಿ. ಅದ್ಯಾಕೋ? ಅವನು ಬರೀ ಕುಡ್ಕ ಬುದ್ಧಿ. ಮೂರೊತ್ತು ಕುಡಿಯೋದೇ ಅವನ ಕೆಲಸ. ಹೆಂಡತಿ ಕೂಲಿ ನಾಲಿ ಮಾಡಿಕೊಂಡು ದುಡ್ಡು ತಂದರೆ ಅದನ್ನು ಕಿತ್ಕೊಂಡು ಹೋಗಿ ಕುಡಿತಿದ್ದ. ಕುಡಿದು ಹೆಂಡತಿನ ಬಾಸುಂಡೆ ಬರೋ ಹಾಗೆ ಬಾರಿಸ್ತಿದ್ದ. ಅದಕ್ಕೆ ನನ್ನ ಮಗಳು ಆ ಗಂಡನೇ ಬೇಡ ಅಂತ ಬಿಟ್ಟು ಬಂದುಬಿಟ್ಲು ಬುದ್ಧಿ. ಅಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಸಂಪಾದಿಸೋಳು. ನಮ್ಮ ಸರ್ಕಾರಿ ಇಸ್ಕೂಲ್ನಾಗೆ ಆಯಾ ಕೆಲಸ ಸಿಕ್ಕೈತೆ ಬುದ್ಧಿ. ಅಣ್ಣವರೇ ಪ್ರಯತ್ನ ಮಾಡಿ ಕೊಡಿಸಿದ್ದು. ಇವಾಗ ನೆಮ್ಮದಿಯಾಗಿ ಮನೆಯಾಗಿ ಗಂಜಿ ಕುಡ್ಕೊಂಡು ಅವಳೇ ಬುದ್ಧಿ. ಅವನಿಗೇನು ಸಾಂತ್ವನ ಹೇಳಬೇಕು ತೋರಲಿಲ್ಲ ರಘುವಿಗೆ. ಅಷ್ಟರಲ್ಲಿ ಮನೆ ಬಂತು. ರಘು ಇಳಿದ. ಎಂದಿನಂತೆ ನಾಗಮಣಿ, ಲಲಿತಾ, ಮೀನಾಕ್ಷಿ, ಶಂಕರ್ ಓಡಿ ಬರದೆ ಮುದುರಿಕೊಂಡು ನಿಂತಿದ್ರು. ದೊಡ್ಡವಳು ಲಲಿತಾಳಿಗಂತೂ ಚಿಕ್ಕಪ್ಪನ ಮೇಲೆ ಬಲು ಸಲಿಗೆ. ಅವಳು ಕೂಡ ಓಡಿ ಬರಲಿಲ್ಲ. ಎಂದಿನಂತೆ ಅವಳು ಕೂಡ ನಾಚಿಕೆಯಿಂದಲೂ ಸಂಕೋಚದಿಂದಲೂ ಸುಮ್ಮನೆ ನಿಂತಿದ್ಲು. ರಘು ಅಣ್ಣನ ಮಕ್ಕಳನ್ನು ನೋಡಿ ಖುಷಿಯಿಂದ ಮಕ್ಕಳಿಗಿಂತಲೂ ಹೆಚ್ಚಾಗಿ ಕಿರುಚಿದ. ಯಾಕ್ರೋ ಅಲ್ಲೇ ನಿಂತಿದ್ದೀರಿ, ಬನ್ನಿ ಎಂದು ಗಾಡಿಯಿಂದ ಇಳಿಯುತ್ತಾ. ಅಷ್ಟರಲ್ಲಿ ಅಣ್ಣ ಗೋಪಾಲ್ ಬಂದ. ತಮ್ಮನನ್ನು ನೋಡಿ ಖುಷಿಯಿಂದ, ಬಾ ರಘು, ಪ್ರಯಾಣ ಸುಖವಾಗಿತ್ತೇನೋ ಎಂದು ಅವನ ಸೂಟ್ಕೇಸನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡ. ಚೆನ್ನ ಓಡಿ ಬಂದು ಅಣ್ಣನ ಕೈಯಲ್ಲಿದ್ದ ಸೂಟ್ಕೇಸನ್ನು ಇಲ್ಲಿ ಕೊಡಿ ಬುದ್ಧಿ, ನಾನೇ ತತ್ತೀನಿ ಎಂದು ತೆಗೆದುಕೊಂಡ. ಇದೇನಿದು, ಮಕ್ಕಳು ಯಾವಾಗಲೂ ಚಿಕ್ಕಪ್ಪ ಅಂತ ಓಡಿ ಬರ್ತಾ ಇದ್ದವರು ಇವತ್ತು ಸುಮ್ಮನೆ ನಿಂತಿದ್ದಾರೆ, ಆಶ್ಚರ್ಯವಾಗಿದೆಯಲ್ಲ ಎಂದ ರಘು.
ಹೋ, ಈಗ ಎಲ್ಲರೂ ದೊಡ್ಡವರಾಗ್ಬಿಟ್ಟಿದ್ದಾರೆ, ಎಲ್ರಿಗೂ ಸಂಕೋಚ ಎಂದ ಗೋಪಾಲ. ಅರೆ, ನನ್ನ ಹತ್ತಿರ ಎಂಥ ಸಂಕೋಚ ಅಣ್ಣ, ಅವರದು ಇದ್ದಿದ್ದೇ, ನೀನು ಒಳಗೆ ನಡಿ ಎಂದು ಅಲ್ಲಿಯೇ ಇದ್ದ ಬಕೆಟ್ನಿಂದ ಕಾಲು ತೊಳೆದುಕೊಳ್ಳಲು ನೀರು ಕೊಟ್ಟು ರಘು ಕಾಲು ತೊಳೆದುಕೊಂಡು ಒಳಗೆ ಬಂದ. ಅಷ್ಟರಲ್ಲಿ ಅತ್ತಿಗೆಯೂ ಬಂದ್ಲು. ಬಾಪ ರಘು, ಕ್ಷೇಮವಾಗಿದ್ದೀಯಾ? ಪ್ರಯಾಣ ಚೆನ್ನಾಗಿತ್ತಾ ಎಂದು ವಿಚಾರಿಸಿದ್ಲು. ಹ್ಞೂ ಅತ್ತಿಗೆ, ನಡಿ ಊಟಕ್ಕೆ ಕೂತ್ಕೋ, ನೀನು ಯಾವಾಗ ತಿಂದು ಹೊರಟಿದ್ದೀಯೋ ಏನೋ ಎಂದಳಾಕೆ. ರಘು ಒಳಕ್ಕೆ ಹೋದ. ಮಕ್ಕಳೆಲ್ಲ ಅಲ್ಲಿಯೇ ನಿಂತಿದ್ರು. ಅವರನ್ನು ನೋಡಿ, ಏನಾಯ್ತ್ರೋ ನಿಮ್ಗಳಿಗೆ? ಮೊದಲಿನ ಥರ ಯಾಕೆ ಯಾರು ನನ್ನ ಹತ್ರ ಮಾತಾಡಲ್ಲ ಎಂದು ಕೇಳಿದ. ಯಾರೂ ಏನೂ ಹೇಳಲಿಲ್ಲ. ಅವರಲ್ಲಿ ಯಾವಾಗಲೂ ಲಲಿತಾಳೆ ಚಿಕ್ಕಪ್ಪನ ಹತ್ತಿರ ಬಹಳ ಕ್ಲೋಸ್ ಆಗಿದ್ದವಳು. ಚಿಕ್ಕಪ್ಪ ಚಿಕ್ಕಪ್ಪ ಎಂದು ಸದಾ ರಘುವಿನ ಹಿಂದೆಯೇ ಇರ್ತಿದ್ಲು. ರಘು ಬಂದು ಲಲಿತಾಳ ಬಳಿ ನಿಂತ ಅವಳ ಮುಖವನ್ನು ನೋಡುತ್ತಾ ಅವಳ ಕಿವಿ ಜೋರಾಗಿ ಹಿಂಡಿದ. ಅಯ್ಯೋ, ನೋಯ್ತಾ ಇದೆ ಬಿಡಿ ಚಿಕ್ಕಪ್ಪ ಎಂದ್ಲು ಲಲಿತಾ. ಅಲ್ವೇ ಲಲ್ಲಿ, ನಿನಗೇನಾಯ್ತೆ ನನ್ನನ್ನು ಮಾತಾಡಿಸದೇ ಇರೋಕೆ? ರಘು ಕೇಳಿದ. ನಾನು ಈಗ ತುಂಬ ದೊಡ್ಡವಳಾಗ್ಬಿಟ್ಟಿದ್ದೀನಂತೆ, ಯಾರ ಹತ್ರನೂ ಹುಡುಗು ಹುಡುಗಾಗಿ ಮಾತಾಡಬಾರ್ದು ಅಂತ ಅಮ್ಮ ಹೇಳಿದ್ದಾಳೆ ಲಲಿತಾಳೆಂದ್ಲು ಮೂತಿ ಉಬ್ಬಿಸುತ್ತಾ. ಹೌದೇನತ್ಕೆ? ರಘು ಅತ್ತಿಗೆಯ ಕಡೆ ತಿರುಗಿ ಕೇಳಿದ. ಮತ್ತಿನ್ನೇನೋ, ಹೋದಷ್ಟು ದಿನಕ್ಕೂ ಎಲ್ಲರ ಹತ್ತಿರ ಹುಡುಗ ಹುಡುಗಾಗಿ ಮಾತನಾಡ್ತಾ ಇದ್ರೆ ಬಜಾರಿ ಅಂತಾರೆ, ಆಮೇಲೆ ಮದುವೆ ಆಗೋದು ಕಷ್ಟ. ರಘುವಿಗೆ ಅತ್ತಿಗೆಯ ಭಾವ ಅರ್ಥವಾಯಿತು. ನೋಡು ಲಲ್ಲಿ, ನೀನು ಬೇರೆಯವರ ಹತ್ತಿರ ಹಾಗಿರು, ಆದರೆ ನನಗೆ ಮಾತ್ರ ನೀನು ಮೊದಲಿನ ಲಲ್ಲಿನೇ, ನನ್ನ ಹತ್ತಿರ ನೀನು ಮೊದಲಿನ ಹಾಗೆ ಇರು ಎಂದು ರಘು ಅವಳ ಭುಜದ ಮೇಲೆ ಕೈ ಹಾಕುತ್ತಾ, ಸರಿ ಸರಿ, ಹೀಗೆ ಮಾತಾಡ್ತಾ ಇರ್ತೀರಾ ಹೇಗೆ? ನಿನಗೆ ಎಷ್ಟು ಹಸುವಾಗಿದೆಯೋ ಏನೋ, ಮೊದಲು ಊಟ ಮಾಡೋಣ, ಮಾತು ತಮಾಷೆ ಎಲ್ಲ ಆಮೇಲೆ ಎಂದರು ಗೋಪಾಲ. ಎಲ್ಲರೂ ಒಳಕ್ಕೆ ಬಂದರು. ಇನ್ನು ಯಾರದ್ದು ಊಟವಾಗಿಲ್ಲದರಿಂದ ಎಲ್ಲರೂ ಊಟಕ್ಕೆ ಕುಳಿತರು. ಹಾಸ್ಯದ ಚಟಾಕಿಗಳು, ಮಾತುಗಳು ಮತ್ತು ನಗುವಿನ ಮಧ್ಯೆ ಊಟ ಮುಗಿಯಿತು. ಊಟ ಮುಗಿದ ನಂತರ ರಘು ತಾನು ತಂದಿದ್ದ ಉಡುಗೊರೆಗಳನ್ನು ಎಲ್ಲರಿಗೂ ಕೊಟ್ಟು ಅಣ್ಣನಿಗೆ ಪಂಚೆ ಶರ್ಟ್, ಅತ್ತಿಗೆಗೆ ಸೀರೆ ರವಿಕೆ, ಮೂವರು ಹೆಣ್ಣು ಮಕ್ಕಳಿಗೆ ಬಟ್ಟೆ, ಶಂಕರಂಗೆ ಪ್ಯಾಂಟ್ ಶರ್ಟ್. ಕೆಲಸಕ್ಕೆ ಸೇರಿದ ಮೇಲೆ ಪ್ರತಿ ಉಗಾದಿಗೆ ಮತ್ತು ದೀಪಾವಳಿಗೆ ರಘು ಮನೆಯವರಿಗೆಲ್ಲರಿಗೂ ಬಟ್ಟೆಗಳನ್ನು ತಾನೇ ತರುತ್ತಿದ್ದ. ರಘುವಿಗೆ ಅಣ್ಣ ತರುತ್ತಿದ್ದ ರಘು ಬೇಡ ಎಂದು ಎಷ್ಟು ಹೇಳಿದ್ರೂ ಗೋಪಾಲ್ ಕೇಳ್ತಿರಲಿಲ್ಲ. ಈ ಬಾರಿಯೂ ಒಳ್ಳೆಯ ಶರ್ಟ್ ಪ್ಯಾಂಟ್ ತಂದಿದ್ದೆ. ಪ್ರಯಾಣ ಮಾಡಿ ದಣಿದು ಬಂದಿದ್ದರಿಂದ ರಘುವಿಗೆ ಬಹಳ ಆಯಾಸವಾಗಿತ್ತು. ಚಾಪೆ ಹಾಸಿಕೊಂಡು ಮಲಗಿದ. ಅವನಿಗೆ ಆ ಸಮಯದಲ್ಲಿ ವಂದನಾಳ ನೆನಪು ಬಂತು. ಊರಿಗೆ ಹೊರಡುವ ಮುನ್ನ ವಂದನಾ ಹೇಳಿದ್ಲು, ಈ ಸಾರಿ ಮದುವೆ ವಿಷಯ ಏನಾದರೂ ಒಂದು ತೀರ್ಮಾನ ಮಾಡಿಕೊಂಡು ಬನ್ನಿ. ನೀವು ಇನ್ನೂ ಲೇಟ್ ಮಾಡ್ತಾ ಇದ್ರೆ ನಮ್ಮ ಮನೆಯವರು ನನಗೆ ಬೇರೆ ಗಂಡನ್ನು ಹುಡುಕಿ ಮದುವೆ ಮಾಡಿಬಿಡ್ತಾರೆ ಎಂದು. ರಘುವಿಗೆ ಅವಳ ಆತುರ ನೆನಪಿಗೆ ಬಂದು ಒಳಗೊಳಗೆ ನಕ್ಕ. ಚೆನ್ನಾಗಿ ದಣಿದಿದ್ದರಿಂದ ಅವನನ್ನು ನಿದ್ರೆ ಆವರಿಸಿತು. ಸಂಜೆ ಎದ್ದ ಮೇಲೆ ಮುಖ ತೊಳೆದು ಕಾಫಿ ಕುಡಿದು ತಮ್ಮ ಜಮೀನಿನ ಕಡೆ ನಡೆದ ರಘು. ನಾಗಮಣಿ, ಮೀನಾಕ್ಷಿ ಮತ್ತು ಶಂಕರ ಕೂಡ ಜೊತೆಯಲ್ಲಿದ್ದರು. ಅತ್ತಿಗೆ ಅಂಗಡಿಯಲ್ಲಿ ಕುಳಿತಿದ್ರು. ರಘು ಹೊರಟಿದ್ದುದನ್ನು ನೋಡಿ, ಏನಪ್ಪ ರಘು, ಬಸ್ಸಲ್ಲಿ ಬಂದು ಆಯಾಸ ಆಗಿದೆ, ಸುಮ್ಮನೆ ಮನೆಯಲ್ಲಿ ಕೂತಿರಬಾರ್ದಾ, ತಿರ್ಗೋಕೆ ಯಾಕೆ ಹೊರಟೆ ಎಂದ್ಲು. ತುಂಬ ದೂರ ಹೋಗಲ್ಲ ಅತ್ತಿಗೆ, ಇಷ್ಟಕ್ಕೂ ನನಗೆ ಆಯಾಸ ಆಗೋಕೆ ನಾನೇನು ಬೆಂಗಳೂರಿಂದ ಇಲ್ಲಿಗೆ ನಡ್ಕೊಂಡು ಬಂದಿದ್ದೀನಾ, ಬಸ್ಸಲ್ಲಿ ಕೂತ್ಕೊಂಡು ತಾನೇ ಬಂದಿದ್ದೀನಿ ಎಂದ ರಘು. ಚಿಕ್ಕಪ್ಪನನ್ನು ತುಂಬ ದೂರ ನಿಟ್ಟಿಸಿ ಕರ್ಕೊಂಡು ಹೋಗಬೇಡ್ರೋ, ಕತ್ತಲಾಗೋದ್ರೊಳಗೆ ಮನೆಗೆ ಬಂದ್ಬಿಡಿ ಎಂದ್ಲು ಮಕ್ಕಳೊಡನೆ. ಹಾಗೇ ಆಗ್ಲಮ್ಮ ಎಂದರು ಮಕ್ಕಳು. ಮೊದಲು ರಘು ತಮ್ಮ ಜಮೀನಿನ ಕಡೆಗೆ ಹೋದ. ಒಂದು ಎಕರೆ ಗದ್ದೆಯಲ್ಲಿ ಭತ್ತ ಹಾಕಿದ್ರು, ಮತ್ತೊಂದು ಎಕರೆಯಲ್ಲಿ ರಾಗಿ. ಈ ರಾಗಿ ಭತ್ತವು ಮನೆಯವರು ವರ್ಷದ ಊಟಕ್ಕೆ ಆಧಾರ. ಇನ್ನೊಂದು ಎಕರೆಯಲ್ಲಿ ಆಲೂಗೆಡ್ಡೆಯು ಮೆಣಸಿನಕಾಯಿಯು ಕಡಲೆಕಾಯಿಯು ಬೆಳೆಯುತ್ತಿದ್ರು. ಅದರಿಂದ ಕೊಂಚ ಕಾಸು ಬಂದರೆ ಖರ್ಚಿಗಾಗ್ತಿತ್ತು. ಅಂಗಡಿ ವ್ಯಾಪಾರದಿಂದಲೂ ಹೇಳಿಕೊಳ್ಳುವಂತಹ ಲಾಭವೇನೂ ಬರ್ದಿದ್ರೂ ಎರಡು ಹೊತ್ತು ಊಟಕ್ಕೆ ಮೋಸವಿರಲಿಲ್ಲ. ಜಮೀನನ್ನು ನೋಡಿದ ಮೇಲೆ ಕಣಿವೆಯಲ್ಲಿರೋ ಬಸವಣ್ಣನನ್ನು ನೋಡೋಕೆ ಹೋಗೋಣವೇನ್ರೋ ಎಂದು ಕೇಳಿದ ಮಕ್ಕಳ ಜೊತೆ ಮಗುವಾಗಿ. ಕತ್ತಲಾಗಿ ಹೋಗುತ್ತೆ ಚಿಕ್ಕಪ್ಪ, ಆಮೇಲೆ ಅಮ್ಮ ಬೈತಾಳೆ ಎಂದ್ಲು ನಾಗಮಣಿ. ಚಿಕ್ಕಪ್ಪ, ಈಗ ಬಸವಣ್ಣನಿಗೆ ಬೆಂಗಳೂರಿನವರು ಯಾರೋ ಒಳ್ಳೆ ಗುಡಿ ಕಟ್ಟಿಸಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಂದ ಶಂಕರ. ಹಾಗಾದರೆ ಆದಷ್ಟು ಬೇಗ ನೋಡ್ಕೊಂಡು ಬರೋಣ ಬನ್ನಿ ಎಂದು ಎಲ್ಲರನ್ನೂ ಹುರಿದಬ್ಬಿಸಿ ಹೊರಟ ರಘು. ನಾಲ್ವರು ಮನೆಗೆ ಬರುವ ವೇಳೆಗೆ ಚೆನ್ನಾಗೇ ಕತ್ಲಾಗಿತ್ತು. ಉಳಿದ ಸಮಯದಲ್ಲಾಗಿದ್ರೆ ಕತ್ತಲು ಮಾಡಿಕೊಂಡು ಬಂದಿದ್ದಕ್ಕೆ ಅವರನ್ನು ಬೈದಿರ್ತಿದ್ಲು ಅವರ ತಾಯಿ. ಆದರೆ ಈಗ ರಘು ಜೊತೆಯಲ್ಲಿದ್ದುದರಿಂದ ಏನೂ ಹೇಳಲಿಲ್ಲ. ಮಾರನೆಯ ದಿನವೇ ಯುಗಾದಿಯ ಹಬ್ಬವಾಗಿದ್ದರಿಂದ ಮನೆಯಲ್ಲಿ ಎಲ್ಲರಿಗೂ ಬಹಳ ಕೆಲಸ. ಲಲಿತಾ, ಮೀನಾಕ್ಷಿ, ನಾಗಮಣಿ ಇವರಿಗೆ ಸಾರಿಸೋದು, ಗೂಡಿಸೋದು, ರಂಗೋಲಿ ಇಡೋದು, ಹೂ ಕಟ್ಟುವ ಕೆಲಸ. ರಘು ಮತ್ತು ಶಂಕರ ಮನೆಯ ಬಾಗಿಲುಗಳಿಗೆ ಮಾವಿನ ಎಲೆಯ ತೋರಣ ಕಟ್ಟುವ ಕೆಲಸ ವಹಿಸಿಕೊಂಡಿದ್ರು. ಮಧ್ಯಾಹ್ನ ಊಟ ಮಾಡಿ ಆರಾಮವಾಗಿ ಕುಳಿತಿದ್ದ ರಘು, ಅತ್ತಿಗೆ ನಿನ್ನ ಕೈಯಲ್ಲಿ ಊಟ ತಿಂದು ಯಾವ ಕಾಲವಾಗಿತ್ತು? ಆ ಹೋಟೆಲ್ ಊಟ ತಿಂಡಿನೋ ಏನೇನೂ ಚೆನ್ನಾಗಿರೋಲ್ಲ, ಏನೋ ಹೊಟ್ಟೆ ತುಂಬಿಸ್ಕೋಬೇಕಲ್ಲ ಅಂತ ತಿನ್ಬೇಕಷ್ಟೆ ಎಂದು ಮಾತು ತೆಗೆದ.
ನೀನು ಹೋಟೆಲ್ ಊಟ ತಿನ್ನದೇ ಇರೋ ಹಾಗೆ ನಾನೊಂದು ಉಪಾಯ ಹುಡುಕಿದ್ದೀನಿ. ಅದೇನಣ್ಣ ಅಂಥ ಉಪಾಯ? ಯಾರಾದರೂ ಅಡಿಗೆಯವರನ್ನು ಹುಡುಕಿಟ್ಟಿದೆಯೇನು? ಅಡಿಗೆಯವನಲ್ಲ, ಅಡಿಗೆಯವಳು. ಅಡಿಗೆಯವಳ? ಆಶ್ಚರ್ಯದಿಂದ ಕೇಳಿದ ರಘು. ನಿಮ್ಮಣ್ಣನ ಮಾತು ಕೇಳಿ ಅಷ್ಟು ಆಶ್ಚರ್ಯ ಪಡಬೇಡ. ನಿನಗೆ ಮದುವೆ ಮಾಡಬೇಕು ಅಂತ ಹುಡುಗಿನ ನೋಡಿದ್ದಾರೆ ನಿಮ್ಮಣ್ಣ, ನಗುತ್ತಾ ಹೇಳಿದ್ಲು ಜಯ. ಮದುವೆ? ಹೂನಪ್ಪ ರಘು, ನಿನಗೆ ತಕ್ಕವಾಗಿರೋ ಹುಡುಗಿಯನ್ನು ನೋಡಿದ್ದೀನಿ. ಪಕ್ಕದೂರಿನ ಪಂಚಾಯಿತಿ ಪ್ರೆಸಿಡೆಂಟ್ ರಾಮಮೂರ್ತಿಯವರು ನಿನಗೆ ಗೊತ್ತಲ್ಲ, ಅವರ ಮಗಳು ರತ್ನ ಒಬ್ಬಳೇ ರತ್ನದ ಹಾಗಿದ್ದಾಳೆ. ನೋಡೋಕೆ ಎಷ್ಟು ಚೆನ್ನಾಗಿದ್ದಾಳೋ ಅಷ್ಟೇ ಒಳ್ಳೆಯ ಹುಡುಗಿ. ಅದು ಅಲ್ಲದೆ ರಾಮಮೂರ್ತಿಗೆ ಬೇಕಾದಷ್ಟು ಆಸ್ತಿ ಇದೆ. ಮಗಳಿಗೆ ಬೇಕಾದಷ್ಟು ಒಡವೆಗಳನ್ನು ಮಾಡಿಸಿದ್ದಾರೆ. ಚೆನ್ನಾಗಿ ಕೊಟ್ಟು ಬಿಟ್ಟು ಮಾಡ್ತಾರೆ. ನಿನಗೆ ಒಂದು ಸ್ಕೂಟರ್ ಕೊಡ್ತೀನಿ ಅಂತ ಒಪ್ಪಿದ್ದಾರೆ. ರತ್ನ ಮೈ ಮೇಲಿರೋ ಒಡವೆಗಳೇ 20-80 ಸಾವಿರ ಆಗುತ್ತೆ. ಜಯ ತನ್ನದೊಂದು ಮಾತು ಸೇರಿಸಿದ್ಲು. ಏನು ಹೇಳ್ತೀಯಾ? ಗೋಪಾಲ ಕೇಳಿದ. ರಘು ಕೊಂಚ ಹೊತ್ತು ಯೋಚಿಸಿದ. ತನ್ನ ಹಾಗೂ ವಂದನಾಳ ವಿಷಯವನ್ನು ಹೇಳಲು ಇದೇ ತಕ್ಕ ಸಮಯ ಎಂದೆನಿಸಿತು ಅವನಿಗೆ. ಇದಕ್ಕಿಂತ ಒಳ್ಳೆ ಅವಕಾಶ ಬರಬಾರ್ದು ಎಂದು ಮನಸ್ಸೊಳಗೆ ಅಂದ್ಕೊಂಡ. ಅಣ್ಣ, ನನಗೆ ಈ ಹುಡುಗಿ ಬೇಡ ಅಣ್ಣ ಎಂದ. ಯಾಕೋ? ಅವಳೇನು ಹಳ್ಳಿಗುಗ್ಗು ಅಂತ ತಿಳ್ಕೊಬೇಡ, ಅವಳು BA ಓದಿದ್ದಾಳೆ. ಅಷ್ಟೇ ಅಲ್ಲಪ್ಪ ರಘು, ಹೊಲಿಗೆ, ಎಂಬ್ರಾಯ್ಡ್ರಿ ಅಂತ ಎಲ್ಲ ಕಲ್ತಿದ್ದಾಳೆ. ಆದರೂ ನನಗೆ ಬೇಡ ಅಣ್ಣ. ಯಾಕೆ, ಏನು ಕಡಿಮೆ ಆಗಿದೆ ಆ ಹುಡುಗಿಗೆ? ಒಂದಿಷ್ಟು ಕೋಪದಿಂದಲೇ ಕೇಳಿದ ಗೋಪಾಲ. ಆ ಹುಡುಗಿಗೆ ಏನು ಕಡಿಮೆ ಆಗಿದೆ ಅಂತ ನಾನು ಬೇಡ ಅಂತ ಇಲ್ಲ. ಮತ್ತೆ ಮತ್ತೆ ನಾನು ಏನದು ಸರಿಯಾಗಿ ಹೇಳು. ನಾನೊಂದು ಹುಡುಗಿಯನ್ನು ಇಷ್ಟಪಟ್ಟಿದ್ದೀನಿ. ನೀವು ಒಪ್ಪಿದೆ ಅವಳನ್ನು ಮದುವೆ ಆಗಬೇಕು ಅಂತ. ನಾವು ಒಪ್ಪಬೇಕಾ? ನೀನು ಒಪ್ಪಿ ನಮಗೆ ಹೇಳ್ತಾ ಇರುವಾಗ ನಾವು ಒಪ್ಪಬೇಕಾದ ಅವಶ್ಯಕತೆ ಏನು? ಕೋಪದಿಂದ ಕೇಳಿದ ಗೋಪಾಲ. ನಾನು ಮೊದಲು ಒಪ್ಪಿದ್ರೂ ಮದುವೆ ಮಾತ್ರ ನೀವು ಒಪ್ಪಿದ್ರೆ ಮಾತ್ರವೇ ಮಾಡಿಕೊಳ್ಳೋದು. Please subscribe the channel, like and share. Thank you.